ಸ್ನೇಹಿತರೆ, ಫೈನಲಿ ಇನ್ನೇನು ಮನೆ ಮುಗಿಸ್ಕೊಂಬಿಟ್ಟು ನೋಡಿ ಆದಿಚುಂಚನಗಿರಿ ಬಿಟ್ಟು ಈಗ ಡೈರೆಕ್ಟ್ ಸೀದಾ ಬಂದ್ ರೋಡಲ್ಲೇ ಹೋಗಿ ಎಸ್ ಕೆ ಬಾರ್ಡ್ರಲ್ಲಿ ಹೋಗ್ತಾ ಇರೋದು ಈಗ ಧರ್ಮಸ್ಥಳಕ್ಕೆ. ಬನ್ನಿ ಹೋಗೋಣ. ಆವಾಗಲೇ ಹೇಳ್ದಾಗೆ ಇನ್ನೇನು ನಾವು ಶೃಂಗೇರಿಯಿಂದನೇ ಹೋಗ್ಬೇಕು. ಸೊ ಶೃಂಗೇರಿ ಒಂದು ಕಿಲೋಮೀಟ್ರ್ ಅಷ್ಟೇ ಆದಿಚುಂಚನಗಿರಿ ಮಠನೂ ಮತ್ತು ಶೃಂಗೇರಿ ಇರೋದು. ಈಗ ಬಂದ್ ರೋಡಲ್ಲೇ ವಾಪಸ್ ಹೋಗಿ ಮತ್ತು ಎಸ್ ಕೆ ಬಾರ್ಡ್ರ್ ಮೇಲೆ ಹೋಗೋದು. ಬನ್ನಿ ತೋರಿಸ್ತೀನಿ ಎಲ್ಲಿಂದ ಹೋಗ್ತೀನಿ ಅಂತೇಳಿ. ಇಲ್ಲೇ ಅವರು ನಮ್ಮ ಅದೇ ಕಸ್ಟಮರ್ ರಿಲೇಷನ್ ಅವ್ರ ಮನೆಗೆ ಹೋಗಿದ್ವಿ. ಸೊ ಮಠದಾಗ ಇಲ್ಲೇ ಒಳಗಿದ್ದಿದ್ದು. ಸೊ ಇಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇಲ್ಲಿಂದ ಏನು ನಾನ್ ಸ್ಟಾಪ್ ಹೋಗೋದು, ಎಲ್ಲಾದರೂ ಮುಂದೆ ಒಂದು ಟೀ ಬ್ರೇಕ್ ತಗೊಂಡು ಮತ್ತೆ ಇನ್ನೇನು ಡೈರೆಕ್ಟ್ ಸೀದಾ ಧರ್ಮಸ್ಥಳಕ್ಕೆ ಹೋಗೋದೆ. ಸೊ ಆವಾಗಲೇ ಶೃಂಗೇರಿಲೇ ಅವ್ರು ನಮ್ಮ ಕಸ್ಟಮರ್ ಎಲ್ಲ ಟೆಂಪಲಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಬಂದರು. ಮತ್ತು ಇಲ್ಲಿ ಕಸ್ಟಮರ್ ಮನೆಗೂ ಮಾಡಿದ್ರು. ಬನ್ನಿ ಹೊರಡೋಣ. ಸೊ ಫೈನಲಿ ನಾವಿನ್ನೇನು ಕುದುರೆಮುಖಕ್ಕೆ ಎಂಟ್ರಿ ಆದ್ವಿ, ಎಸ್ ಕೆ ಬಾರ್ಡ್ರು. ಸೊ ಇಲ್ಲಿ ಪಾಸ್ ಕೊಡ್ತಾರೆ, ಇದು ಇಸ್ಕೊಂಡು ಹೋಗ್ಬೇಕು. ಇಲ್ಲಿ ಗಾಡಿ ನಂಬರ್ ರಿಜಿಸ್ಟರ್ ಮಾಡಿ ಮತ್ತೆ ಎಷ್ಟು ಜನ ಅದಾರೆ ಏನು ಅಂತೆಲ್ಲ ಹೇಳ್ಬೇಕು ಇವ್ರಿಗೆ. ಬನ್ನಿ ಹೋಗಿ ಪಾಸ್ ಇಸ್ಕೊಂಬರೋಣ. ನೋಡಿ, ಈ ಥರದ ಪಾಸ್ ಕೊಡ್ತಾರೆ. ಈ ಪಾಸ್ ಏನಕ್ಕೆ ಕೊಡೋದಂದರೆ ಮಧ್ಯದಲ್ಲಿ ಎಲ್ಲೂ ನಿಲ್ಸಂಗಿಲ್ಲ, ಟೈಮಿಂಗ್ಸ್ ಆ್ಯಡ್ ಆಗುತ್ತೆ, ಎಲ್ಲ ಅಡ್ರೆಸ್ ಎಲ್ಲ ಬರ್ಕೊಂಡಿರ್ತಾರೆ. ಅದರಲ್ಲಿ ಆ ಕಡೆ ರೀಚ್ ಆಗ್ಬೇಕು, ಆ ಕಡೆ ಬಾರ್ಡ್ರಿಗೆ.
ಒಳಗೆ ಅಲ್ಲಿ ಇಳಿಬೇಕು, ಇಲ್ಲ
ಎಸ್ ಕೆ ಬಾರ್ಡ್ರಲ್ಲೆಲ್ಲ ಮಧ್ಯದಲ್ಲಿ ನಿಲ್ಸಂಗಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ನಂಬರೆಲ್ಲ ತಗೊಂಡಿರ್ತಾರಲ್ಲಿ. ಆ ನಂಬರ್ ಯಾರ್ಯಾರು ಹೋಗಿದ್ರು, ಗಾಡಿಯಲ್ಲಿ ಎಷ್ಟು ಜನ ಇದ್ದರು ಎಲ್ಲ ಡೀಟೇಲ್ಸ್ ಅಲ್ಲಿರುತ್ತೆ. ಹಂಗಾಗ್ಬಿಟ್ಟು ತಾಣೋದಷ್ಟೇ. ಅಲ್ಲಿ ಡೀಟೇಲ್ಸ್ ಎಲ್ಲ ಇರುತ್ತಾ?
ನೆಕ್ಸ್ಟ್ ಎಂಡ್ ಆದ್ಮೇಲೆ ನಿಮ್ಗೆ ಕೊಟ್ಟು
ಹಾಂ, ಅಲ್ಲಿ ಕೊಡ್ಬೇಕು, ಅಲ್ಲಿ ಸ್ಕ್ಯಾನ್ ಆಗುತ್ತೆ. ಇದು ಕುದುರೆಮುಖ ಫಾರೆಸ್ಟ್, ಭಾಳ ದೊಡ್ಡ ಫಾರೆಸ್ಟ್ ಇದು. ಇಲ್ಲಂತೂ ಪ್ರಾಣಿಗಳು ರೋಡಿಗೆ ಬರ್ತವೆ, ಭಾಳ ಡೇಂಜರಸ್ ಇದು. ಒಂದು ಮೂವತ್ತು ಕಿಲೋಮೀಟ್ರ್ ದಾಟೋವರೆಗೂ ಭಾಳ ಬೇಗ ಪಾಸ್ ಆಗ್ಬೇಕು, ಯಾಕಂದರೆ ತುಂಬ ಕಷ್ಟ. ಆದಷ್ಟು ನೈಟ್ ಏನಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ಮೇಲ್ಪಟ್ಟು ಕಾರ್ನರ್ ಬರೋದು ಭಾಳ ಕಷ್ಟ. ಏನೋ ದೊಡ್ಡ ಗಾಡಿ ಆದ್ರೆ ನಡೀತತೆ, ಯಾಕಂದರೆ ದೊಡ್ಡ ಗಾಡಿಗಳಾಗೆ ಭಾಳ ಜನ ಇರ್ತೀವಿ, ನಡೀತತೆ. ಹಂಗಾಗ್ಬಿಟ್ಟು ಬನ್ನಿ ಹೋಗೋಣ. ಇಲ್ಲಿ ಪಕ್ಕ ಯಾವುದಾದ್ರೂ ಇದು ಕಾಡೆಮ್ಮೆ ಆಗಲಿ ಕಾಡು ದನಗಳಾಗಲಿ ರೋಡಿಗೆ ಬಂದೇ ಬರ್ತವೆ ಈ ಟೈಮಲ್ಲಂತೂ. ಭಾಳ ಕೇರಾಗಿ ಹೋಗ್ಬೇಕು. ಗಾಡಿಗಳು ಕಮ್ಮಿ, ಸಿಕ್ಕಾಪಟ್ಟೆ ಕಮ್ಮಿ, ವೆಹಿಕಲ್ ಇಲ್ಲ ಅಂತ. ಬನ್ನಿ ನೋಡೋಣ, ಎಲ್ಲ ದೇವ್ರ ಮೇಲೆ ಹಾಕಿ ಹೋಗೋಣ. ಆ ಕಡೆ ಹೋಗೋವರೆಗೂ ಒಂದು ಸ್ವಲ್ಪ ಭಾಳ ಕ ಭಯ ಆಗುತ್ತೆ ಅಷ್ಟೇ. ಕಾರಲ್ಲಾದರೆ ನಾಲ್ಕೈದು ಜನ ಇರ್ತೀವಿ, ನೋಡ್ಕೊಂಡು ಬನ್ನಿ. ಆಯ್ತು, ಗಾಡಿ ಕಂಡೀಷನ್ ಆಗಿದ್ರಂತೂ ಪರವಾಗಿಲ್ಲ. ಗಾಡಿ ಸಮಸ್ಯೆ ಆದರೆ ಇಲ್ಲಿ ನೆಟ್ವರ್ಕ್ ಇರಲ್ಲ, ಏನಿರಲ್ಲ. ಅಪ್ ಟು ಡೇಟ್ ಎಲ್ಲ ಗಾಡಿ ಕರೆಕ್ಟಾಗಿದ್ದರೆ ನೈಟ್ ಹನ್ನೊಂದು ಗಂಟೆಗೆ ಈ ರೋಡಲ್ಲಿ ಜರ್ನಿ ಮಾಡೋಕೆ ಚೆನ್ನಾಗಿರುತ್ತೆ.
ಲೆಫ್ಟ್ ಹೋದರೆ ಹೊರನಾಡು. ಸೊ ನಾವು ಇಲ್ಲಿಂದ ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ಸೀದಾ ಬಜ್ಗೋಳಿ ಮೇಲೆ ಹೋಗೋದು ನಾವು. ಹಾಂ, ಇಲ್ಲಿಂದ ಡಬಲ್ ರೋಡು, ಇಷ್ಟೊತ್ತು ಸಿಂಗಲ್ ರೋಡ್ ಇತ್ತಲ್ಲ. ಬನ್ನಿ ಹೋಗೋಣ, ಮುಂದೆ ಒಂದು ಟೀ ಬ್ರೇಕ್ ಕೊಡೋಣ. ಸ್ನೇಹಿತರೆ, ಫೈನಲಿ ನಾವು ಇದನ್ನು ಕುದುರೆಮುಖ ಪಾಸ್ ಮಾಡಿದ್ವಿ ನೋಡಿ. ಇದೇನಿದೆ ಪಾಸ್ ಸ್ಕ್ಯಾನರ್ದು, ಈಗ ಇಲ್ಲಿ ಕೊಡ್ಬೇಕು ಫಾರೆಸ್ಟ್ ಫಾರೆಸ್ಟ್ ಆಫೀಸರ್ಸ್ಗೆ. ಬನ್ನಿ, ಅಲ್ಲಿ ಇಸ್ಕೊಂತಾರೆ ನೋಡಿ. ಗೇಟ್ ಹಂಗೆ ಪ ಎಗ್ರಿಸ್ಕೊಂಡು ಹೋಗ್ತಾರೆ ಅಂತೇಳಿ ಗೇಟ್ ಹಾಕ್ಯದಾರೆ ಈಗ. ಮುಂಚೆ ಎಲ್ಲ ಗೇಟ್ ಇರಲಿಲ್ಲ. ಸೊ ಸ್ಕ್ಯಾನರ್ ಕೊಟ್ವಿ, ಒಂದು ಟೀ ಬ್ರೇಕ್ ತಗೊಳೋಣ ಇಲ್ಲಿ. ಟೀ ಕುಡಿದ್ಬಿಟ್ಟು ಇನ್ನೇನು ಹಂಗೆ ಹೊರಟ್ವಿ. ಸೊ ಇಲ್ಲಿಂದ ಸ್ಟ್ರೈಟ್ ಹೋದರೆ ಇದಕ್ಕೆ ಹೋಗುತ್ತೆ, ಯಾವುದು ಕಾರ್ಕಳ. ಕಾರ್ಕಳ ಎಷ್ಟು ದೂರ ಇದೆ ಅಂದರೆ ಇಲ್ಲಿಂದ ಸುಮಾರು ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ಸೊ ಇದು ಬಂದ್ಬಿಟ್ಟು ಬಜ್ಗುಳಿ. ಇಲ್ಲಿ ನಾವು ಲೆಫ್ಟ್ ತಗೋಬೇಕು. ಇಲ್ಲಿಂದ ಸೀದಾ ಒಂದೇ ರೋಡು. ಹಿಂದೆ ಹೋದರೆ ಬಜ್ ಹಿಂದೆ ಹೋದರೆ ಸಾರಿ ಕಾರ್ಕಳ ಮತ್ತು ಪಡು ಪಡುಬಿದ್ರಿ ಆ ಕಡೆ ಎಲ್ಲ ಹೋಗುತ್ತೆ. ನಾವು ಇಲ್ಲಿಂದ ಸೀದಾ ಧರ್ಮಸ್ಥಳ ಡೈರೆಕ್ಟ್, ನಾನ್ ಸ್ಟಾಪ್, ಎಲ್ಲೂ ಸ್ಟಾಪ್ ಇಲ್ಲ, ಡೈರೆಕ್ಟ್ ಹೋಗ್ತಿರೋದಾನೆ. ಬನ್ನಿ ಹೋಗೋಣ, ಬೇಗ ಹೋಗ್ಬಿಟ್ರೆ ಒಂದು ಸ್ವಲ್ಪ ರೆಸ್ಟ್ ಆದರೂ ಸಿಗುತ್ತೆ. ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗ್ತಾ ಬಂತು. ಇನ್ನೊಂದು ಗಂಟೆ ಜರ್ನಿ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ಫೈನಲಿ ನಾವು ಅಲ್ಲಿಂದ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಸೊ ಇಲ್ಲಿ ಸ್ನಾನಘಟ್ಟದ ಹತ್ರ ಗಾಡಿ ನಿಲ್ಲಿಸಿದ್ದೀನಿ. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಡ್ರೈವಿಂಗ್ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿದೆ. ಬನ್ನಿ, ಇನ್ನೇನು ಬೆಳಗ್ಗೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ರೆಸ್ಟ್ ಮಾಡೋಣ. ಗುಡ್ ನೈಟ್ ಎಲ್ರಿಗೂ.
The next day.
ಸ್ನೇಹಿತರೆ, ರಾತ್ರಿ ಬಂದವ್ರು ಸೀದಾ ಇಲ್ಲೇ ಸಾಕೇತದಲ್ಲಿ ಇದ್ವಿ. ಸೊ ಈಗೆಲ್ಲ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಸೀದಾ ಈಗ ಧರ್ಮಸ್ಥಳ ಬಿಡ್ತಾ ಇದ್ವಿ. ಇಲ್ಲಿ ಇಲ್ಲಿಂದ ಮಾಮೂಲಿ ಸೌತಡ್ಕ ಗಣಪತಿ ಮತ್ತು ಸುಬ್ರಹ್ಮಣ್ಯ ಹೆಂಗಾಗುತ್ತೆ ಹಂಗೆ. ಬನ್ನಿ ಹೊರಡೋಣ.
ರಶ್ ಏನಿಲ್ಲ, ಸಿಕ್ಕಾಪಟ್ಟೆ ಖಾಲಿ ಇತ್ತು, ಹಂಗಾಗಿ ಬೇಗ ದರ್ಶನ ಆಯಿತು ನೋಡಿ. ಈಗ ಒಂದು ಸ್ವಲ್ಪ ಜನ ಆಗಿದ್ದಾರೆ. ಆವಾಗಲೇ ನಮ್ಮವ್ರು ಬಂದಾಗ ಬೆಳಗಿನ ಜಾವ ಮೂರು ಗಂಟೆ ಏನೋ ನಾವು ರೀಚ್ ಆಗಿದ್ದಿಲ್ಲ, ಅನ್ನೇ ಅಲ್ಲಲ್ಲ ಸಾರಿ ಒಂದು ಗಂಟೆಗೇನೋ ಬಂದಿದ್ದು ಇಲ್ಲಿಗೆ. ಸೊ ಬಂದರೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸ್ನಾನ ಮಾಡ್ಕೊಂಡು ಬೆಳಗ್ಗೆ ಒಂದು ಆರು ಗಂಟೆಗೆ ಹೋದ್ರು ದರ್ಶನಕ್ಕೆ, ಬೇಗ ಹೊರಗೆ ಬಂದರು. ಸೊ ಇಲ್ಲಿಂದ ಈಗ ಹೊರಡ್ತಾ ಇದ್ವಿ, ಬನ್ನಿ ಸ್ನೇಹಿತರೆ. ಫೈನಲಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಬಿಟ್ಟು ಧರ್ಮಸ್ಥಳದ ದೇವ್ರ ದರ್ಶನ ಎಲ್ಲ ಮಾಡಿದ್ರು ನಮ್ಮವರು. ಸೊ ಸೀದಾ ಅಲ್ಲಿಂದ ಬಂದವರು ಇಲ್ಲಿ ನೋಡಿ ಮಾಮೂಲಿ ಶಾಪಿಂಗ್ ಕಾಂ ಕಾಂಪ್ಲೆಕ್ಸ್ ಹತ್ರ ನಿಲ್ಸಿದ್ದೀವಿ. ಕೊಬ್ಬರಿ ಎಣ್ಣೆ ಎಲ್ಲ ಸಿಗುತ್ತೆ, ಹಂಗೆ ಆಗ್ಬಿಟ್ಟು ಕಸ್ಟಮರ್ ತಗೊಳಕ್ ಹೋಗಿದ್ದಾರೆ. ಸೊ ಇಲ್ಲಿಂದ ಈಗ ಸೌತಡ್ಕ ಗಣಪತಿ ಟೆಂಪಲ್ಗೆ ಹೋಗೋದು, ಬನ್ನಿ.
ಒರಿಜಿನಲ್ ಅಲ್ಲ ಅದಕ್ಕೆ.
ಏನಂದ್ರೆ
ನೀಲಗಿರಿ ಎಣ್ಣೆ.
ನೀವು ನೋಡ್ಲಿಲ್ಲಲ್ಲ ಅಣ್ಣ?
ಹ್ಮ್.
ನೋಡಲಿಲ್ಲ ಅದನ್ನ.
ಏನ್?
ಸ್ನೇಹಿತರೆ, ಫೈನಲಿ ನಾವು ಎಲ್ಲಿ ಸೌತಡ್ಕ ಗಣಪತಿ ಹೋಗಲಿಲ್ಲ, ಡೈರೆಕ್ಟ್ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಸೊ ಫಸ್ಟ್ ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ ಖಾಲಿಯಾಗಿದೆ, ಬನ್ನಿ ಡೀಸೆಲ್ ಹಾಕ್ಸೋಣ. ಫುಲ್ ರಿಸರ್ವಿಗೆ ಬಿದ್ದುಬಿಟ್ಟೈತೆ. ಸ್ನೇಹಿತರೆ, ನಾವು ಇನ್ನೇನು ಅಲ್ಲಿಂದ ಬಂದವರು ಹೇಳಿದ್ನಲ್ಲ ಹೋಗಲೇ, ಇದಕ್ಕೆ ಸೌತಡ್ಕ ಗಣಪತಿ ಹೋಗಲಿಲ್ಲ. ಸೊ ಈಗ ಡೈರೆಕ್ಟ್ ಸುಬ್ರಹ್ಮಣ್ಯ. ಡೀಸೆಲ್ ಖಾಲಿಯಾಗಿತ್ತು, ಹಾಕ್ಸೋಣ ಬನ್ನಿ ಫಸ್ಟ್ ಡೀಸೆಲ್.
ಅಲ್ಲಿ ಗಾಡಿ ಹತ್ತ ನಾನು.
ನಾಲ್ಕು ಸಾವಿರದ ನೂರ ಹತ್ತು. ಗಾಡಿ ನಂಬರ್ ಹಾಕ್ತೀರಾ? ಹಾಕಿ. ಡೀಸೆಲ್ ಇನ್ನೂ ಇಡ್ಸೋದು ಇನ್ನೂ ಒಂದು ಪಾಯಿಂಟ್ ಫುಲ್ ಏನು ಆಗಿಲ್ಲ. ಅದು ಸೆನ್ಸರ್ ಸೆನ್ಸ್ ಆಗ್ತಿತ್ತು, ಡೀಸೆಲ್ ಎಲ್ಲ ಚೆಲ್ಲುತ್ತೆ ಅಂತೇಳಿ ಅದಕ್ಕೆ ಅಷ್ಟು ಹಾಕಿಸ್ದೆ. ಸೊ ಡೀಸೆಲ್ ಹಾಕ್ಸಿದ್ದು ಬಂದ್ಬಿಟ್ಟು ಕೈಕಂಬ ಅಂತೇಳಿ ಇಲ್ಲೇ ನಿಯರ್ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಸುಬ್ರಹ್ಮಣ್ಯದಿಂದ. ಇನ್ನೇ ನಾವು ಟೆಂಪಲಿಗೆ ಬಂದಾಯಿತು ನೋಡಿ. ಎಲ್ಲ ಟೆಂಪಲಲ್ಲಿ ಇಲ್ಲಿನ ಸುಬ್ರಹ್ಮಣ್ಯದ ಜಾತ್ರೆ ಎಲ್ಲ ಮುಗ್ದೈತೆ. ಇನ್ನು
ಯಾರು ಬರ್ತಾರೆ ಮಾಡ್ರು. ಕಡಿಮೆ.
ಸ್ನೇಹಿತರೆ, ಸೀದಾ ಗಾಡಿ ಪಾರ್ಕ್ ಮಾಡಿಬಿಟ್ಟು ಈಗ ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡೋಣ ಅಂತೇಳಿ ಬಂದೆ. ಟಿಫನ್ ಎಲ್ಲ ಆಯಿತು. ಸೊ ಇಲ್ಲೊಬ್ಬರು ನಮ್ಮ ಸಿಸ್ಟರ್ ಒಬ್ರು ಇದ್ದಾರೆ, ಬನ್ನಿ ಮಾತಾಡ್ಸೋಣ, ತೋರಿಸ್ತೀನಿ ನಿಮಗೆ. ಸುಬ್ರಹ್ಮಣ್ಯದಾಗೆ ನಮ್ಗೆ ಯಾವಾಗ ಬಂದ್ರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಮ ನಮ್ಮ ವೀಡಿಯೋ ಎಲ್ಲ ನೋಡ್ತಿರ್ತಾರೆ ಅವರು. ನಮ್ಮ ಸಿಸ್ಟರ್ ಅವ್ರು ಬಂದ್ಬಿಟ್ಟು ನೇಟಿವ್ ಶಿವಮೊಗ್ಗದವರು, ಇಲ್ಲೇ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ಹಾಂ, ಆರಾಮಿದ್ದೀರಾ?
ಹ್ಞೂ, ಆರಾಮಣ್ಣ, ನೀವು?
ಹಾಂ ಹಾಂ ಮಗಳ ಮಗನ?
ಮಗಳು.
ಹೌದೇನು? ಮೊನ್ನೆ ಬಂದಾಗ ಇರಲಿಲ್ಲ ಅಂಗಡಿ.
ಇಲ್ಲ, ಓಪನ್ ಮಾಡ್ಲಿಲ್ಲ ಅಣ್ಣ.
ಹಾಂ, ಏನು ಸಮಾಚಾರ?
ಹೇಳ್ಬೇಕಣ್ಣ ಎಲ್ಲ.
ಅವನಲ್ಲಿ ಅಪ್ಪು?
ಅವನು ಶಾಲೆ.
ಐದು ನಿಮಿಷಕ್ಕೆ ನೋಡಿ ಹೆಂಗೆ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ವಿ, ಹೆಂಗಾಗ್ಬಿಟ್ಟಿದೆ ಫುಲ್ಲು ಸೆಕೆ ಗುರು ಇಲ್ಲಂತೂ. ಸೊ ಫೈನಲಿ ಇನ್ನೇನು ನಮ್ಮ ಸಿಸ್ಟರ್ ಮಾತಾಡ್ಸಿದ್ವಿ. ಅವರು ಸಿಕ್ಕಾಪಟ್ಟೆ ಒಂದು ವರ್ಷ ಆಯ್ತು ಅನಿಸುತ್ತೆ ಇಲ್ಲಿ ಅವರು ಊರುಗಡೆ ಊರಿಗೆ ಹೋಗಿದ್ರು ಅವರು, ಹಂಗಾಗಿ ಈಗ ಬಂದಿದ್ದಾರೆ ರೀಸೆಂಟಾಗಿ. ನಮಗೆ ರಿಲೇಷನ್ ಅಂತಿದ್ರೆ ಅವರೊಬ್ಬರೇ ಪಾಪ, ಯಾವಾಗ ಬಂದ್ರೂ ಹಾರ್ಟ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಮಗೂ ಸಿಸ್ಟರ್ ಇಲ್ಲ, ಯಾವಾಗಲೂ ಇಲ್ಲಿ ಬಂದು ನಮ್ಮವರೊಬ್ರು ಇದ್ದಾರೆ ಅಂತ ಅನುಕಂಪನಲ್ಲಿ ಯಾವಾಗ ಬಂದ್ರೂ ಮಾತಾಡ್ಸ್ಕೊಂಡೇ ಹೋಗೋದು, ಎಷ್ಟೇ ಬಿಜಿ ಇದ್ದರು. ಬನ್ನಿ, ಇನ್ನೇನಿಲ್ಲ, ಇಲ್ಲಿದ್ದ ಸೀದಾ ನಾವು ಇದಕ್ಕೆ ಮೈಸೂರಿಗೆ ಹೋಗ್ತಾ ಇರೋದು. ಮೈಸೂರಲ್ಲಿ ಯಾವ್ಯಾವ ಪ್ಲೇಸ್ ಏನೇನು ಕವರ್ ಆಗುತ್ತೋ ನೋಡೋದು ಸಾಯಂಕಾಲದವರೆಗೂ. ಇವತ್ತು ಎಷ್ಟೊತ್ತು ಸಾಯಂಕಾಲ ಎಷ್ಟೊತ್ತಿದ್ರೂ ವಾಪಸ್ ಊರ ಕಡೆಗೆ ಹೋಗೋದೇನೆ. ಬನ್ನಿ. ನೋಡಿ, ಇದು ಬಂದ್ಬಿಟ್ಟು ಬಿಸ್ಲೆ ಘಾಟು. ಇಲ್ಲಿ ಈ ರೋಡಲ್ಲೆಲ್ಲ ನೈಟ್ ಟೈಮ್ ಬರೋಕ್ಕಾಗಲ್ಲ. ಒಂದ್ಸರಿ ರೀಸೆಂಟಾಗಿ ಅನ್ಸುತ್ತೆ, ಒಂದು ಆರೇಳು ತಿಂಗಳಿಂದ ಒಂದ್ಸರಿ ಯಾವುದೋ ಕಾರ್ ಮೇಲೆ ಗಲಾಟೆ ಆಗಿತ್ತಲ್ಲ, ಇದೇ ರೋಡಲ್ಲೇ ಆಗಿದ್ದು. ಇಲ್ಲಿನೂ ಅಷ್ಟೇ ಪ ಆನೆಗಳೆಲ್ಲ ರೋಡಿಗೆ ಬರ್ತವೆ ಅಂತಾರೆ, ಬಟ್ ನಮಗೇನು ಎಂದೂ ಕಾಣಿಸಿಲ್ಲ. ಭಾಳ ಚೆನ್ನಾಗಿರುತ್ತೆ ಈ ರೋಡಲ್ಲಿ ಬಂದರೆ, ಟ್ರಾಫಿಕ್ ಇರಲ್ಲ. ಶಿರಾಡಿ ಘಾಟ್ ಮೇಲೆ ಹೋಗೋದ್ಕಿನ್ನ ಇದೇ ವಾಸಿ ಒಂದು ಲೆಕ್ಕಕ್ಕೆ. ಸ್ವಲ್ಪ ರೋಡ್ ಈಗ ಇತ್ತೀಚೆಗೆ ಹಾಳಾಗೈತೆ ಅಷ್ಟೇ, ಮುಂಚೆ ಚೆನ್ನಾಗಿತ್ತು. ಬನ್ನಿ ಹೋಗೋಣ. ಈ ಬಿಸ್ಲೆ ಘಾಟಲ್ಲಿ ಮಾನ್ಸೂನ್ ರೈಡ್ ಬರ್ಬೇಕು, ಭಯಂಕರ ಇರುತ್ತೆ ಗುರು ಕ್ಲೈಮೇಟು ಅದೆಲ್ಲ ಸಖತ್ತಾಗಿರುತ್ತೆ ವ್ಯೂ. ಈಗ ಬೇಸಿಗೆಯಲ್ಲೇ ಇಷ್ಟೊಂದು ಕೋಲ್ಡ್ ಇರುತ್ತೆ, ಮಾನ್ಸೂನ್ ರೈಡ್ ಬರ್ಬೇಕು, ಭಾರಿ ಇರುತ್ತೆ ಈ ಕಡೆ ಮಾತ್ರ. ಮುಂದೆ ಹೋದರೆ ಈಗ ಒಂದು ಬಿಸ್ಲೆ ವ್ಯೂ ಪಾಯಿಂಟ್ ಸಿಗುತ್ತೆ, ಲಾಸ್ಟ್ ಡೆಡ್ಡಿಂಗ್ ಡೆಡ್ ಆ್ಯಂಡ್ ಎಂಡಿಂಗಲ್ಲಿ ತೋರಿಸ್ತೀನಿ ಬನ್ನಿ ಅದನ್ನು. ಮೇಲಕ್ಕೆ ಬಂದಿದ್ವಿ ನೋಡಿ, ಎಷ್ಟು ಕೆಳಗಡೆ ಇದೆ ಅಲ್ಲಿ. ಅಲ್ಲಿಂದ ಈಗ ಮೇಲಕ್ಕೆ ಬಂದಿರೋದನ್ನ ಬಿಸ್ಲೆ ಘಾಟ್ ಹತ್ಸಿ ಎಷ್ಟು ಡೆಪ್ತ್ ಇದೆ ಕೆಳಗಡೆ ಅಪ್ಪ, ನೋಡಿರಂಗೆ ಮೈ ಜುಮ್ ಅನ್ಸುತ್ತೆ. ಸೊ ಇನ್ನೇನು ಬಿಸ್ಲೆ ಘಾಟ್ ವ್ಯೂ ಪಾಯಿಂಟ್ ಹತ್ತತ್ರ ರೀಚ್ ಆಗ್ತಾ ಇದ್ವಿ, ಇನ್ನೇನು ಮುಗೀತು ಬಿಸ್ಲೆ ಘಾಟು. ನೋಡಿ ಫೈನಲಿ ಇನ್ನೇನು ಬಿಸ್ಲೆ ಘಾಟ್ ವ್ಯೂ ಪಾಯಿಂಟ್ ಹತ್ರ ರೀಚ್ ಆದ್ವಿ. ಹಿಂಗೆ ಒಳಗಡೆ ಹೋಗ್ಬೇಕು ವ್ಯೂ ಪಾಯಿಂಟ್ ನೋಡ್ಬೇಕಂದ್ರೆ. ಸೊ ನಾವು ತುಂಬ ಸರಿ ನೋಡಿದ್ದೀವಿ, ನಾನೇನು ಹೋಗ್ತಿಲ್ಲ. ಈಗ ಅರ್ಜೆಂಟ್ ಇದೆ, ಮೈಸೂರಿಗೆ ಹೋಗ್ಬೇಕು. ಸೊ ಹಂಗಾಗಿ ಕಸ್ಟಮರೇ ಹೋಗಿದ್ದಾರೆ, ಬರಲಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ.
ಈ ಬಿಸ್ಲೆಘಾಟ್ ವ್ಯೂ ಪಾಯಿಂಟ್ಗೆ ಒಬ್ಬೊಬ್ಬರಿಗೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿನೇ ಇರ್ಬೇಕು ಟಿಕೆಟ್ ಅಷ್ಟೇ.
A few moments later.
Bisle ಘಾಟೆಲ್ಲ pass ಮಾಡ್ಕೊಂಬಿಟ್ಟು ಈಗ ಇನ್ನೇನು ಕುಶಲ್ ರೋ ಕುಶಾಲನಗರ ರೋಡಿಗೆ ಎಂಟ್ರಿ ಆಗಿದ್ವಿ. ಸೊ ಕುಶಾಲನಗರದಾಗ ಮತ್ತೆ ರೈಟಿಗೆ ಹೋಗ್ಬೇಕು. ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ಇವು ರೆಸಾರ್ಟ್ ಸಿಗ್ತವೆ, ಹೋಮ್ ಸ್ಟೇಗಳು ಜಾಸ್ತಿ. ನೋಡಿ ಕಾಫಿ ಎಸ್ಟೇಟು, ಒಳ್ಳೆ ಗ್ರೀನಿಶು, ಒಳ್ಳೆ ಕ್ಲೈಮೇಟ್ ಅಂತಲೇ ಹೇಳ್ಬೋದು ಜರ್ನಿ. ಇಲ್ಲೆಲ್ಲ ಹೋಮ್ ಸ್ಟೇಗಳೇ ಸಿಕ್ಕಾಪಟ್ಟೆ ಇರ್ತವೆ. ಆಮೇಲೆ ಎಲ್ಲ ಕಾಫಿ ಎಸ್ಟೇಟೇ ಇಲ್ಲ ನೋಡಿ. ಇಲ್ಲಿಂದ ಮಡಿಕೇರಿ ಏನಿಲ್ಲ ಒಂದು ನಲ್ವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ, ಹಿಂದೆ ಹೋಗ್ಬೇಕು ವಾಪಸ್ಸು. ಸೊ ಇದಾಲೆ ಕೂರ್ಗು ಈ ಕಡೆಲ್ಲ ನೋಡಿ ಹಂಗಿದೆ ಗ್ರೀನಿಶ್, ಸಖತ್ತಾಗೈತೆ ಕ್ಲೈಮೇಟ್ ಮಾತ್ರ, ತಣ್ಣಗೆ ಬೀಸುತ್ತೆ ಗಾಳಿ ಮಾತ್ರ. ನ್ಯಾಚುರಲ್ ಎ ಸಿ ಈ ಲೈನಾಗೆ ಅಪ್ ಟು ಕುಶಾಲನಗರ ದಾಟೋವರೆಗೂ. ಇದೆಲ್ಲ ಕೂರ್ಗು.
ಆ
ಫೈನಲಿ ಇನ್ನೇನು ಕುಶಾಲನಗರಕ್ಕೆ ರೀಚ್ ಆದ್ವಿ.
ನಾವು ಇದು
ನೋಡಿ ಇದೇ ಕುಶಾಲನಗರ. ಯಾರಾದರೂ ಕುಶಾಲನಗರದವ್ರು ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ ನೋಡೋಣ, ನಿಮ್ಮೂರಿಗೂ ಬಂದೈತಿಲ್ಲ ನನ್ನ ವಿಡಿಯೋ ಅಂತ ಗೊತ್ತಾಗುತ್ತೆ.
ಹ್ಮ್ ಧರ್ಮಸ್ಥಳ ಪುರೇಶಂಡು ನೋಡ್ಕೊಂಡು.
ಸೊ ಇಲ್ಲಿಂದ ಕುಶಾಲನಗರದಿಂದ ಸೀದಾ ಮುಂದೆ ಹೋಗ್ಬಿಟ್ಟು ಒಂದು ಐದು ಕಿಲೋಮೀಟ್ರ್ ಮತ್ತೆ ಲೆಫ್ಟ್ ತಗೋಬೇಕು. ಬನ್ನಿ ಹೋಗೋಣ. ಇನ್ನೇನು ಕುಶಾಲನಗರ ಅಲ್ಲೇ ಟೌನ್ ಪಾಸ್ ಮಾಡಿ ಹೊರಗಡೆ ಬಂದಾಗ ಲಾಗ್ ಮಾಡ್ತಾ ಇದ್ದೀನಿ.
ಬೆಳಿಗ್ಗೆ ಏಳು ಗಂಟೆ ಒಳಗಾಯ್ತು ಇದು ಮಂಜುನಾಥ ಸ್ವಾಮಿದು. ಬೆಳಿಗ್ಗೆ ಮಂಜುನಾಥ ಸ್ವಾಮಿದು ಏಳು ಗಂಟೆ ಒಳಗಾಯ್ತು ದರ್ಶನ.
ಇನ್ನೇನು ಫೈನಲಿ ನಾವು ಕುಶಾಲನಗರ ಎಲ್ಲ ಪಾಸ್ ಮಾಡಿಬಿಟ್ಟು ಈಗ ಇಲ್ಲಿ ಮುಂದಗಡೆ ಲೆಫ್ಟ್ ಹೋಗ್ಬೇಕು. ಸೊ ರೈಟಿಗೆ ಹೋದರೆ ಮಡಿಕೇರಿಗೆ ಹೋಗುತ್ತೆ, ತೋರಿಸ್ತೀನಿ ಬನ್ನಿ ಅದು.
ಎರಡೂವರೆ ಇವಾಗ ಹನ್ನೆರಡುವರೆ
ನೋಡಿ ಇಲ್ಲಿ ಹಿಂಗೆ ಸ್ಟ್ರೈಟ್ ಹೋಗ್ಬೇಕು.
ಆಪರೇಷನ್
ಸೊ ಈ ರೋಡಲ್ಲೇ ಲೆಫ್ಟು, ಈ ಲೆಫ್ಟ್ ರೈಟ್ ಹಿಂದಗಡೆಗೆ ಹೋದರೆ ಸೊ ಇದಕ್ಕೆ ಹೋಗುತ್ತೆ ಮಡಿಕೇರಿಗೆ.
ಶೃಂಗೇರಿಯಿಂದ ನಾವು ಒಂದ್ ಗಂಟೆ ಮತ್ತೆ ಹನ್ನೆರಡು ಗಂಟೆ.
ಸೊ ಇದು ಮೈಸೂರು ಟು ಮಡಿಕೇರಿ ಇರೋದು ರೋಡು. ಸೊ ನಾವೀಗ ಡೈರೆಕ್ಟ್ ಮೈಸೂರಿಗೆ ಹೋಗೋದು. ಬನ್ನಿ ಹೋಗೋಣ, ಟೈಮ್ ಆಗುತ್ತೆ.
ಹೇಳ್ರಿ.
ಅಲ್ಲಿಂದ ಬಂದರೆ ಸೀದಾ ಈಗ ಪಿರಿಯಾಪಟ್ಟಣಕ್ಕೆ ಎಂಟ್ರಿ ಆದ್ವಿ. ಸೊ ಈ ಪಿರಿಯಾಪಟ್ಟಣ ಟೌನ್ ಪಾಸ್ ಮಾಡೋದೇ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ರೋಡ್ ಇದು, ವೆಹಿಕಲ್ ಜಾಸ್ತಿ ಇಲ್ಲಿ, ನ್ಯಾಷನಲ್ ಹೈವೇ ಅಲ್ಲ. ಸೊ ಹಂಗಾಗ್ಬಿಟ್ಟು ಇದೊಂದು ಅರ್ಧ ಗಂಟೆ ಬೇಕು ಹೆಚ್ಚು ಕಡಿಮೆ ಅಲ್ಲಿಂದ ಎಂಡಿಂದ ಈ ಕಡೆ ಎಂಡಿವರೆಗೆ ಬರೋಕ್ಕೆ. ಬನ್ನಿ ಹೋಗೋಣ, ಸ್ವಲ್ಪ ಅರ್ಜೆಂಟ್ ಇದೆ. ಫೈನಲಿ ನಾವಿನ್ನೇನು ಮೈಸೂರಿಗೆ ಎಂಟ್ರಿ ಆದ್ವಿ. ನೋಡಿ ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಚಾಮುಂಡಿ ಬೆಟ್ಟ.
ಅವ್ರು ಹೇಳಿದ್ದಂಗೆ
ಸೊ ನಾವೀಗ ಅಲ್ಲಿಗೆ ಹೋಗ್ಬೇಕು.
ನಾನು ಅವ್ನಿಗಪ್ಪ ಐದು ವರ್ಷ ತಗ ಏನು ತಪ್ಪಂತಿರಲಿಲ್ಲ.
ನೋಡಿ ಇಲ್ಲಿ ಎದುರುಗಡೆ ಕಾಣಿಸ್ತಿದೆ.
ಐದು ವರ್ಷ ರನ್ನಿಂಗ್ ಇರು
ಎಲ್ಲ
ಹೇಳಿ ಕೇಳಿ ಬರಲ್ಲ.
ಅಲ್ಲಿಗೆ ಈಗ ಹೋಗ್ಬೇಕು. ಬನ್ನಿ ಹೋಗೋಣ. ಯಾಕಂದರೆ ಹಿಲ್ ಸ್ಟೇಷನಲ್ಲಿ ಡ್ರೈವಿಂಗ್ ಮಾಡ್ಕೊಂಡು ಲಾಕ್ ಮಾಡೋಕ್ಕಾಗಲ್ಲ, ಅಲ್ಲಿ ಪೊಲೀಸರು ಇದ್ದೇ ಇರ್ತಾರೆ ಕಂಪಲ್ಸರಿ.
ನಾವ್ ಇಲ್ಲಿಂದ ಕಂಟಿನ್ಯೂ ಇರ್ಲಿ ಅಂತ ಹೇಳ್ದ.
ಬನ್ನಿ ಹೋಗೋಣ, ಚಾಮುಂಡಿ ಬೆಟ್ಟದಲ್ಲಿ ಸಿಗೋಣ.
ನಾನು ಐದು ವರ್ಷ ಹೇಳ್ತಾನೆ, ನೀನು ಈ ವರ್ಷ ಅಂದಾಗ.
ಸಂಜೆ ಅದು ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹತ್ತಿ ಗಾಡಿ ನಿಲ್ಲಿಸಿದ್ದೀವಿ ನೋಡಿ. ಇಲ್ಲೇ ಪಾರ್ಕಿಂಗಲ್ಲಿದ್ದೀನಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ. ಸೊ ಆವಾಗಲೇ ತೋರಿಸಿದ್ನಲ್ಲ, ಇದೇ ಟವರೇ ಕೆಳಗಡೆಯಿಂದ. ಸೊ ನಮ್ಮವರೆಲ್ಲ ಕಸ್ಟಮರ್ಸ್ ಎಲ್ಲ ಟೆಂಪಲ್ಗೆ ಹೋಗಿದ್ದಾರೆ. ಗಾಡಿ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ. ಬನ್ನಿ, ಬರೋವರೆಗೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಸೊ ಇಲ್ಲಿಂದ ಮತ್ತೆ ಮೈಸೂರು ಪ್ಯಾಲೇಸು ತಪ್ಪಿದರೆ ನಾ ಶ್ರೀರಂಗಪಟ್ಟಣ ಅಲ್ಲಿಗಾದರೂ ನೋಡ್ಬೇಕು. ಇವ್ರು ಯಾವ್ದು ಹೇಳ್ತಾರದು ಗೊತ್ತಿಲ್ಲ ಇನ್ನು. ಟೈಮ್ ಬೇರೆ ಈಗ ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ, ನೋಡ್ಬೇಕು. ಬನ್ನಿ ಮುಂದೆ ಹೇಳ್ತೀನಿ ನಿಮಗೆ. ಸ್ನೇಹಿತರೆ, ಫೈನಲಿ ಚಾಮುಂಡಿ ಬೆಟ್ಟದಿಂದ ಸೀದಾ ಅರಮನೆಗೆ ಬಂದ್ವಿ, ಮೈಸೂರು ಪ್ಯಾಲೇಸ್ ಹತ್ರ. ಸೊ ರನ್ನಿಂಗ್ನಲ್ಲಿ ಎಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಪೊಲೀಸ್ನರಿದ್ದರು ರೋಡ್ಗಳಿಗೆಲ್ಲ. ಮೈಸೂರಲ್ಲಿ ತುಂಬ ಪೆನಲ್ಟಿ ಸುಮ್ಮನೆ. ಸೊ ಹಂಗಾಗ್ಬಿಟ್ಟು ಎಲ್ಲೂ ಲಾಗ್ ಮಾಡೋಕ್ಕಾಗಲಿಲ್ಲ. ಬನ್ನಿ ಈ ಅರಮನೆ ಮುಂದಕ್ಕೆ ಹೋಗೋಣ. ಇಷ್ಟೊತ್ತು ಕುತ್ಕೊಂಡು ಕುತ್ಕೊಂಡು ಸಾಕಾಗೋಗಿದೆ ನೋಡಿ. ಇಲ್ಲೊಂದು ಎ ಸಿ ಗಾಡಿ ಬರ್ತೈತೆ, ಎಷ್ಟು ಸಿಂಪಲ್ ಆಗೈತೆ. ಬರೀ ಸೆವೆನ್ ಸೀಟರ್ ಇರೋದು ಆ ಗಾಡಿಗೆ. ಮೋಸ್ಟ್ಲಿ ಏರ್ಪೋರ್ಟಿಂದ ಬಂದಿರ್ಬೇಕು ಆ ಗಾಡಿ, ಅದಕ್ಕೆ ಫುಲ್ ಲಕ್ಸುರಿಯಲ್ಲಿತ್ತು. ಯಾರೋ ಫಾರಿನರ್ಸ್ ಇದ್ರು ಒಳಗಡೆ ಎಲ್ಲ. ಸೊ ಇದೇ ಇನ್ನೇನು ಮೈಸೂರು ಅರಮನೆ ಎಂಟ್ರೆನ್ಸು ನೋಡಿ. ಇಲ್ಲೆಲ್ಲ ಓಲ್ಡ್ ಕಾಯಿನ್ಸ್ ಸಿಗ್ತಾವೆ ಇಲ್ಲಿ.
ಎರಡು ಸಾವಿರಕ್ಕೆ ಬೇಕಾ ಸರ್?
ಮೈಸೂರು ಓಲ್ಡ್ ಹಳೆಯ ಕಾಯಿನ್ಸ್ಗಳು ಮುಂಚೆಲ್ಲ ಇದ್ವಲ್ಲ, ನಾವು ಈ ನಾಣ್ಯ ಇದ್ದಾಗ ಇದ್ವಿ.
ಎರಡು ಸಾವಿರಕ್ಕೆ ಬೇಕಾ ಆಲ್ಬಮ್ ಇದು? ಒಂದೇ ರೇಟ್ ಸರ್,
ಐವತ್ತು ಪೈಸ ಮತ್ತು ಒಂದು ರೂಪಾಯಿ,
ಫಿಕ್ಸ್ ರೇಟ್, ಅದಕ್ಕಿಂತ ಕಮ್ಮಿ ಇಲ್ಲ ಸರ್. ಅರವತ್ತು ಕಾಯಿನ್ಸ್ ಇದೆ ಅದರಲ್ಲಿ. ಈ ರೇಟ್ಗೆ ಯಾರು ಕೊಡಲ್ಲ.
ಎಂಟಣಿ ಇವೆಲ್ಲ ನಾವು ಬಳಸಿದ್ದೀವಿ. ಹೆಂಗಣ್ಣ ಇವು?
ಬೇರೆ ಬೇರೆ ರೇಟು.
ಈ ಈ ನಾಣ್ಯ ಇದ್ದಾಗ ನಾವಿನ್ನ ಈ ನಾಣ್ಯ ಇದ್ದಾಗೆಲ್ಲ ನಾವು ಇರಲಿಲ್ಲ, ಇನ್ನೂ ಹುಟ್ಟೇ ಇರಲಿಲ್ಲ ಈಗ ಇವೆಲ್ಲ.
ಅದು ಮೊಘಲ್ ಕಾಯಿನ್ ಅದು. ಆರುನೂರು, ಸಾವಿರದ ಎಂಟುನೂರು, ಆರುನೂರು, ಏಳ್ನೂರು, ಆರುನೂರು.
ಬಾ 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 ನೋಡಿ ಇವೆಲ್ಲ ಹೆಂಗಿದೆ ಹಳೇ ಕಾಯಿನ್ಗಳು. ಯು ಕೆ ಬನ್ನಿ, ಒಂದು ಸ್ನ್ಯಾಕ್ಸ್ ಟೀ ಗೀ ಕುಡಿದು ಬರೋಣ. ಫೈನಲಿ ಮೈಸೂರು ಪ್ಯಾಲೇಸ್ ಮುಗಿಸ್ಕೊಂಡು ಈಗ ಕೆ ಆರ್ ಎಸ್ಗೆ ಹೋಗ್ತಾ ಇದ್ವಿ.
ಕ್ಯಾಮ್ರಾ ಸೆಲ್ಫ್ ಯಾಕೆ ಚೆನ್ನಾಗಿ ಬರ್ತಿಲ್ಲ ಅಂತ ಮೊಬೈಲ್ ಎಲ್ಲ ಚೇಂಜ್ ಮಾಡ್ತೀನಿ ತಡಿ. ನಾನು ಮೊನ್ನೆನೆ ತಗೊಂಡ್ಬರ್ಬೇಕಾಯ್ತು ಮೊಬೈಲ್.
ನೋಡಿ, ಇದೇ ಸರಿನೇ ಖಾಲಿ ಖಾಲಿ ಇರೋದು. ಮಿಕ್ಕಿ ಟೈಮಲ್ಲಂತೂ ಫುಲ್ ರಶ್ ಇರೋದು. ಇದು ಯಾವುದೋ ಒಂದು ಆಲ್ ಇಂಡಿಯಾ ಟೂರಿಂದ ಒಂದು ಬಂದೈತೆ, ಯಾವುದೋ ಹರಿಯಾಣದ ಬಸ್.
ಹಾ ಸರಿ.
ಬನ್ನಿ ಹೋಗೋಣ. ಇಲ್ಲೆಲ್ಲ ರೋಡಲ್ಲೆಲ್ಲ ಲಾಗ್ ಮಾಡೋಕ್ಕಾಗಲ್ಲ, ಪೊಲೀಸ್ನವ್ರು ಸಿಕ್ಕಾಪಟ್ಟೆ. ಕೊಟ್ಟಿದ್ದೆ.
ಜಲ್ದಿ ಮಾಡಿಬಿಡ್ಬೇಕು.